ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ಬ್ರಹ್ಮ ಮುದ್ರೆ, ಇದೊಂದು ಅದ್ಭುತವಾದ ಪ್ರಾಣಾಯಾಮ. ಯಾರಿಗೆ ಕತ್ತಿನ ಒಂದು ನರಗಳಲ್ಲಿ ಸಮಸ್ಯೆ ಇರುತ್ತೆ, ಯಾವಾಗಲೂ ಕುತ್ತಿಗೆ ಭಾಗದ ನೋವು, ಮತ್ತೆ ತಲೆನೋವು, ಮತ್ತೆ ಮೈಗ್ರೇನ್ ಸಮಸ್ಯೆ ಅಥವಾ ತಲೆಯಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಇರಲಿ ಅದನ್ನ ನಿವಾರಣೆ ಮಾಡುತ್ತೆ. ನಮ್ಮ ಸ್ಪೈನಲ್ ಕಾರ್ಡಿಗೂ ಇದು ತುಂಬಾ ಒಳ್ಳೆಯ ಒಂದು ಪ್ರಯೋಜನವನ್ನ ಕೊಡುತ್ತೆ. ಅಷ್ಟು ಒಂದು ಒಳ್ಳೆ ಪ್ರಯೋಜನಕಾರಿಯಾದಂತಹ ಒಂದು ಪ್ರಾಣಾಯಾಮ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಕತ್ತಿನ ನರಗಳಲ್ಲಿ ಸೆಳೆತಾ ಇರುತ್ತೆ, ನೋವಿರುತ್ತೆ, ಬಗ್ಗೋದಕ್ಕಾಗೋದಿಲ್ಲ, ಕೆಲಸ ಮಾಡೋದಕ್ಕಾಗೋದಿಲ್ಲ. ಈ ರೀತಿಯ ಕುತ್ತಿಗೆಯ ಭಾಗದ ನೋವಿನಿಂದ ತುಂಬಾ ಸಮಸ್ಯೆಯನ್ನ ಅನುಭವಿಸ್ತಿರ್ತಾರೆ. ನಮ್ಮ ಬೆನ್ನಿನ ಭಾಗಕ್ಕೂ ತುಂಬಾನೇ ಪ್ರಯೋಜನಕಾರಿ ಈ ಒಂದು ಪ್ರಾಣಾಯಾಮ. ಈ ಪ್ರಾಣಾಯಾಮವನ್ನ ಮಾಡೋದ್ರಿಂದ ನಾವು ಅದ್ಭುತ ಪ್ರಯೋಜನಗಳನ್ನ ಪಡ್ಕೊಳ್ಬಹುದು. ನಮ್ಮ ದೈಹಿಕ ಮತ್ತೆ ಮಾನಸಿಕ ಆರೋಗ್ಯಕ್ಕೆ ಈ ಪ್ರಾಣಾಯಾಮ ಸಹಕಾರಿ. ತಲೆನೋವು ಬರ್ತಾ ಇದೆ, ಪದೇ ಪದೇ ತಲೆನೋವು ಬರುತ್ತೆ ಅನ್ನೋರು ಎಲ್ಲರೂ ಇದನ್ನ ಅಭ್ಯಾಸ ಮಾಡ್ಬೋದು. ಸ್ನೇಹಿತರೆ, ಹೇಗ್ ಮಾಡೋದು? ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೇಕು. ಯಾವುದೇ ಪ್ರಾಣಾಯಾಮ ಆದ್ರೂ ಅಷ್ಟೇ, ಊಟ ಮಾಡಿದ್ರೆ ಟೂ ಅವರ್ಸ್ ಆದ್ಮೇಲೆ ಮಾಡ್ಬೇಕು. ಮಾಡಿದ ನಂತರ ಅರ್ಧ ಗಂಟೆ ಏನನ್ನು ಸೇವಿಸಬಾರ್ದು. ಯಾವುದೇ ಟೈಮಲ್ಲಿ ಆದ್ರೂ ಮಾಡಿ, ಬೆಳಗ್ಗೆ ಅಥವಾ ಸಂಜೆ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮಾಡಿದ್ರೆ ತುಂಬಾನೇ ಒಳ್ಳೆ ಪ್ರಯೋಜನಗಳನ್ನ ಪಡ್ಕೊಳ್ತೀರಾ. ಆರಾಮವಾಗಿ ಕೂತ್ಕೊಳ್ಳಿ. ಕೈಯಲ್ಲಿ ಯಾವ್ದಾದ್ರು ಮುದ್ರೆಯನ್ನ ಇಟ್ಕೋಬಹುದು. ನಾನು ಚಿನ್ ಮುದ್ರೆಯನ್ನ ಹಾಕೊಂಡಿದ್ದೀನಿ. ಆ ಕಾಲನ್ನ ಆರಾಮವಾಗಿ ಸುಖಾಸನದಲ್ಲಿ ಮಡಿಸ್ಕೊಂಡು ಕೂತ್ಕೊಳ್ಳಿ. ಸೋಫಾ ಮೇಲೆ, ಚೇರ್ ಮೇಲೆ ಕೂತ್ಕೊಂಡು ಕೂಡ ಮಾಡಬಹುದು. ಮೊದಲು ಹೇಗೆ ಅಂತ ಹೇಳ್ತೀನಿ. ಉಸಿರನ್ನ ತಗೋಬೇಕು. ಸಿಕ್ಸ್ ಕೌಂಟ್ಸ್ವರೆಗೂ ಉಸಿರನ್ನ ತಗೊಳ್ತಾ ನಾವು ಬಲಭಾಗಕ್ಕೆ ತಿರುಗಬೇಕು. ಆ ವಿಡಿಯೋದಲ್ಲಿ ಉಲ್ಟಾ ಕಾಣ್ತಿರುತ್ತೆ, ಫ್ರಂಟ್ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಿರೋದ್ರಿಂದ ನನ್ನ ಬಲಭಾಗ ಎಡಭಾಗ ತರ, ಎಡಭಾಗ ಬಲಭಾಗ ತರ ಕಾಣುತ್ತೆ. ಸೊ ನಾನೇನು ಹೇಳ್ತೀನಿ ಅದನ್ನಷ್ಟೇ ಫಾಲೋ ಮಾಡಿ. ಆ ಬಲಕ್ಕೆ ತಿರುಗಬೇಕು. ಸಿಕ್ಸ್ ಕೌಂಟ್ಸ್ ಇಲ್ಲಿಂದ ಈ ಕಡೆ ಸೈಡ್ ಟರ್ನ್ ಆಗೋವರೆಗೆ ನಾವು ಆರು ಕೌಂಟು ಉಸಿರು ತಗೋಬೇಕು. One two three four five six six counts complete ಆಗೋವರೆಗೂ ಉಸಿರು ತಗೊಳ್ತಾನೆ ಈ ಸೈಡ್ಗೆ ಟರ್ನ್ ಆಗಬೇಕು. ಮತ್ತೆ ಉಸಿರು ಬಿಡ್ತಾ ಅಕಾರವನ್ನ ಸೌಂಡ್ ಮಾಡ್ತಾ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ತಾ ನಾವು ವಾಪಸ್ ಬರಬೇಕು. ಈ ಬೀಜ ಮಂತ್ರಗಳನ್ನ, ಬೀಜ ಬೀಜಾಕ್ಷರಗಳನ್ನ ಹೇಳೋದ್ರಿಂದ ನಮ್ಮ ಒಂದು ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನ ಸಿಗುತ್ತೆ. ಹಾಗೆ ಕೂಡ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ತಾ ಬರ್ಬಹುದು. ಆದ್ರೆ ಬೀಜಾಕ್ಷರಗಳನ್ನ ಹೇಳೋದ್ರಿಂದ ತುಂಬಾ ಪ್ರಯೋಜನ ಸಿಗತ್ತೆ. ನೋಡಿ, ಮೊದಲನೇದಾಗಿ ಬಲಭಾಗಕ್ಕೆ ಟರ್ನ್ ಆಗ್ಬೇಕು. ಉಸಿರನ್ನ ತಗೊಳ್ತಾ ಬಲಭಾಗಕ್ಕೆ ಟರ್ನ್ ಆಗ್ಬೇಕು. ಸಿಕ್ಸ್ ಕೌಂಟ್ಸ್ ಮನ್ಸಲ್ಲೇ ಹೇಳ್ಕೊಳ್ಳಿ. Breathe in, one two three four five six. ಆ ಅಂತ ಸೌಂಡ್ ಮಾಡ್ತಾ ವಾಪಸ್ ಬರಬೇಕು. ಆ ಈಗ ಎಡಭಾಗಕ್ಕೆ breathe in, one two three four five six. ಹೂ ಅಂತ ಸೌಂಡ್ ಮಾಡ್ತಾ ವಾಪಸ್ ಬರಬೇಕು. ಹೂ. ನಂತರ ಮೇಲ್ಭಾಗಕ್ಕೆ ತಲೆಯನ್ನ ಎತ್ತಬೇಕು. Breathe in, one two three four five six. ಈ ಅಂತ ಸೌಂಡ್ ಮಾಡ್ತಾ ವಾಪಸ್ ಬರಬೇಕು. ಈ ಬ್ರೀತ್ ಇನ್, ಕೆಳಭಾಗಕ್ಕೆ ತಲೆಯನ್ನ ಬಗ್ಗಿಸ್ಬೇಕು. Breathe in, one two three four five six. ಅಂಕಾರವನ್ನ ಹೇಳ್ತಾ ವಾಪಸ್ ಬರಬೇಕು. ಅಂ ಹೀಗೆ. ಮತ್ತೆ right side breathe in, one two three four five six. ಆ breathe in, one two three four five six. ಊ breathe in, one two three four five six. E breathe in, one two three four five six. Um ಈ ರೀತಿ ಈ ರೀತಿ ನಿಮ್ಗೆ ಎಷ್ಟು ಬಾರಿ ಸಾಧ್ಯನೋ ಅಷ್ಟು ರೌಂಡ್ಸ್ ಮಾಡಿ. ಇಷ್ಟು ಮಾಡಿದ್ರೆ ಒನ್ ರೌಂಡ್ ಅಂತ ಆಗತ್ತೆ. ಒಂದ್ಸಲ ನೀವು ಎಲ್ಲ ಸೈಡ್ಸು ಮಾಡಿದ್ರೆ ಒನ್ ರೌಂಡ್ ಅಂತ ಆಗತ್ತೆ. ಒಂದು ten rounds, fifteen rounds, twenty rounds ಈ ರೀತಿ ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ಪ್ರಯೋಜನಗಳು ಸಿಗತ್ತೆ ಸ್ನೇಹಿತರೆ. ಯಾರಿಗೆ ಡಬಲ್ ಚಿನ್ ಇರುತ್ತೋ ಅವರಿಗೂ ಕೂಡ ತುಂಬಾನೇ ಒಳ್ಳೆಯದು. ನಮ್ಮ ಒಂದು ನರಗಳ ಆರೋಗ್ಯಕ್ಕೆ ಇದು ತುಂಬಾನೇ ಪ್ರಯೋಜನಕಾರಿಯಾದಂತಹ ಒಂದು ಪ್ರಾಣಾಯಾಮ. ತುಂಬಾನೇ ನಿಧಾನವಾಗಿ ನಾವು ಮಾಡೋದ್ರಿಂದ ನಮಗೆ ಒಂದು ಒಳ್ಳೆ ಮೆಡಿಟೇಷನ್ ತರ ಆಗತ್ತೆ ಇದು. ಅದ್ರ ಜೊತೆಗೆ ಬೀಜಾಕ್ಷರಗಳನ್ನ ನಾವು ಹೇಳೋದ್ರಿಂದ ಆ ಎನರ್ಜಿ ಕೂಡ ಸಿಗುತ್ತೆ. ಅದರಿಂದ ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮ್ಮ ಒಂದು ಸಂಪೂರ್ಣ ತಲೆಯ ಭಾಗ ಮತ್ತು ಆ ಕತ್ತಿನ ಭಾಗ, ಕುತ್ತಿಗೆಯ ಭಾಗ, ಕುತ್ತಿಗೆಯ ನರಗಳು ಎಲ್ಲದಕ್ಕೂ ತುಂಬಾನೇ ಒಳ್ಳೆ ಪ್ರಯೋಜನಗಳನ್ನ ಕೊಡುತ್ತೆ. ಆ ಇದರಲ್ಲಿ ನಾವು ಕತ್ತನ್ನ ಸೈಡ್ಗೆಲ್ಲ ಮಾಡೋದ್ರಿಂದ ಸೊ ನಮ್ಮ ಕಿವಿಯ ಆರೋಗ್ಯಕ್ಕೂ ಕೂಡ ತುಂಬಾ ಪ್ರಯೋಜನ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಟ್ರೈ ಮಾಡಿ, ದಿನಕ್ಕೂ ಒಂದ್ಸಲನಾದ್ರೂ ಇದನ್ನ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೇದು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.